ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ದಿವಸ ನಾನು ಕೆಲವೊಂದಷ್ಟು ಆಯ್ದ ಪದ್ಯಗಳಲ್ಲಿ ಬರುವಂತಹ ಒಂದೊಂದು ಹಾರ್ಟ್ಸ್ ಪ್ರಶ್ನೆಗಳನ್ನು ಇವತ್ತು ನಾನು ಚರ್ಚೆ ಮಾಡ್ತೀನಿ. ಇಲ್ಲಿ ಮೊದಲನೇ ಪದ್ಯಭಾಗದಲ್ಲಿ, ಅಂದರೆ ಕದಡಿದ ಸೆಲ್ಲಂ ತಿಳಿವಂದಿದೆ ಅನ್ನುವಂತಹ ಒಂದು ಪದ್ಯಭಾಗದಲ್ಲಿ ಹೆಚ್ಚು ಕೇಳಿರ್ತಕ್ಕಂತಹ ಇದು ಪ್ರಶ್ನೆ. ಇದು ಅಂದರೆ ಎಲ್ಲ ಪದ್ಯನೂ ಕೂಡ ಇಂಪಾರ್ಟೆಂಟೇ, ಆದರೆ ಇದನ್ನು ಕೂಡ ಏನಪ್ಪ ಜಾಸ್ತಿ ಕೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಈ ಒಂದು ಪದ್ಯವನ್ನು ನೋಡಿ. ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಂ ಆಯಿತು, ಪತಿಭಕ್ತಿಯೋಳ್ ಆರ್ ಈ ವನಿತೆಯ ತೆರದಿಂ ಸದ್ಭಾವಮನ್ ಒಳಗೊಂಡ ಪುಣ್ಯವತಿಯರ್ ಸತಿಯರ್. ಈ ಒಂದು ಪದ್ಯವನ್ನು ಕೊಟ್ಟು ಕೆಳಗಡೆ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಅಂದರೆ ಈ ಒಂದು ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಅರ್ಥ, ಸರಿಯಾದ ಅರ್ಥ ಯಾವ ಸಾಲಿನಲ್ಲಿ ಇದೆ ಅನ್ನೋದನ್ನು ಈ ಒಂದು ನಾಲ್ಕು ಈ ಆಪ್ಷನ್ಗಳಲ್ಲಿ ಅವರು ಕೊಟ್ಟಿದ್ದಾರೆ. ಒಂದನೇದು ನೋಡ್ರಿ, ಎಲ್ಲ ಸತಿಯರು ಪುಣ್ಯವತಿಯರೇ. ಆಮೇಲೆ ಎರಡನೇದು, ಸೀತೆ ರಾಮನಲ್ಲಿ ಹೆಚ್ಚು ಭಕ್ತಿ. ಆಮೇಲೆ ಮೂರನೇ ಆಪ್ಷನ್ನ, ಸೀತಾರಾಮನಲ್ಲಿ ಸದ್ಭಾವಮನ್ನೊಳಗೊಂಡ ಪುಣ್ಯವತಿ. ಆಮೇಲೆ ನಾಲ್ಕನೇ ಆಪ್ಷನ್ನ, ಪತಿ ಭಕ್ತಿಯಲ್ಲಿ ಸದ್ಭಾವ ತೃಣ ಸಮಾನ. ಇಲ್ಲಿ ಮೂರನೇ ಅಂದರೆ ಒಂದರಿಂದ ಮೂರವರೆಗೂ ಕೂಡ ನಿಮಗೆ ಸರಿಯಾಗಿರ್ತಕ್ಕಂಥ ಆನ್ಸರ್ ರೀತಿಯಾಗಿ ಅವು ಏನಪ್ಪ ಅಂದ್ರೆ ಕಾಣ್ತಾವೆ. ಆದ್ರೆ ದಯವಿಟ್ಟು ನೀವು ಇಲ್ಲಿ ಇಂಥ ಪ್ರಶ್ನೆ ಬಂದಾಗ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕಂದರೆ ಅವರು ಕ್ಲಿಯರಾಗಿ ಹೇಳೇ ಬಿಟ್ಟಾರ. ಏನು ಹೇಳಿದಾರು ಅಂತಂದರೆ, ನಾವು ಮೂರು ಹಾರ್ಟ್ಸ್ ಪ್ರಶ್ನೆಗಳನ್ನು ಏನು ಕೇಳ್ತೀವಿ, ಪದ್ಯ, ಗದ್ಯ ಮತ್ತು ದೀರ್ಘಗದ್ಯಗಳಲ್ಲಿ ಏನು ಕೇಳ್ತೀವಲ್ಲ, ಅದರಲ್ಲಿ ಈ ಒಂದು ಪ್ರಶ್ನೆಯನ್ನು ಅಂದರೆ ಎರಡು ಉತ್ತರ ಹತ್ತಿರ ಇರುವಂತಹ ನಾವು ಗೊಂದಲ ಮಾಡುವಂತಹ ಪ್ರಶ್ನೆ ಒಂದನ್ನು ಕೇಳೇ ಕೇಳ್ತೀವಿ ಅನ್ನೋದನ್ನು ಅವರು ಕಡ್ಡಾಯವಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಇಂಥ ಪ್ರಶ್ನೆ ಬಂದಾಗ ತಾವು ದುಡುಕಬಾರ್ದು, ಸ್ವಲ್ಪ ಅರ್ಥ ಮಾಡಿಕೊಂಡು ನೀವೇ ಮಾಡಬೇಕು ಅಂದ್ರೆ ಇಲ್ಲಿ ಒಂದು ಆನ್ಸರನ್ನು ಹುಡುಕಬೇಕು. ನೋಡಿ, ಎಲ್ಲ ಸತಿಯರು ಪುಣ್ಯವತಿಯರೇ, ಇದು ಅಲ್ಲ. ಆಮೇಲೆ ಸೀತೆ ರಾಮನಲ್ಲಿ ಹೆಚ್ಚು ಭಕ್ತಿ, ಹೌದು ರೀ, ಸೀತೆ ರಾಮನಲ್ಲಿ ಹೆಚ್ಚು ಭಕ್ತಿ ಹೌದು. ಆದರೆ ಇಲ್ಲಿ ಮೂರನೇ ಆಪ್ಷನ್ ನೋಡಿ, ಸೀತಾ ರಾಮನಲ್ಲಿ ಸದ್ಭಾವಮನ್ ಒಳಗೊಂಡ ಪುಣ್ಯವತಿ. ಅಂದರೆ ಒಳ್ಳೆಯ ಭಾವನೆಯನ್ನು ಭಕ್ತಿನೇ ಇಟ್ಕೊಳ್ಳೋದು ಬೇರೆ, ಇಲ್ಲಿ ಒಳ್ಳೆಯ ಭಾವನೆಗಳನ್ನ ಇಟ್ಕೊಳ್ಳೋದು ಬೇರೆ. ಅದಕ್ಕೋಸ್ಕರವಾಗಿ ಈ ಒಂದು ಮೂರನೇ ಏನಪ್ಪ ಅಂದ್ರೆ ಆಪ್ಷನ್ನ ಕರೆಕ್ಟ್ ಆಗ್ತೈತಿ. ದಯವಿಟ್ಟು ಈ ರೀತಿಯಾಗಿ ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಇವು ಎರಡೂ ನಿಮಗೆ ಸೇಮ್ ಅನ್ನಿಸ್ತಾವ. ನೋಡಿ, ಸೀತೆ ರಾಮನಲ್ಲಿ ಹೆಚ್ಚು ಭಕ್ತಿ, ಇದು ಕೂಡ ಸರಿ ಅನ್ನಿಸ್ತದೆ. ಸೀತಾರಾಮನಲ್ಲಿ ಸದ್ಭಾವವನ್ನು ಪುಣ್ಯವತಿ, ಎರಡೂ ಕೂಡ ಸರಿ ಅನ್ನಿಸ್ತವೆ. ಆದರೆ ಇದರಲ್ಲಿ ಸೀತಾರಾಮನಲ್ಲಿ ಹೆಚ್ಚು ಒಳ್ಳೆಯ ಭಾವನೆಯನ್ನು ಅಂದ್ರೆ ಪಾಸಿಟಿವ್ ಧನಾತ್ಮಕ ಅಂತಂದರೆ ಒಂದು ಗುಣಗಳನ್ನು ಅವಳು ಅವರ ಬಗ್ಗೆ ಹೊಂದಿರ್ತಾರೆ ಅನ್ನೋದನ್ನು ಈ ಒಂದು ಸಾಲ ತಿಳಿಸುತ್ತದೆ. ಆಮೇಲೆ ಎರಡನೇದು ನೋಡಿ ಪದ್ಯ, ಶಿಲುಬೆ ಏರಿದ್ದಾನೆ. ಇಲ್ಲಿ ಆ ಕವಿ KS Nisar Ahmed ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಬಾಗಿದ ಶಿರ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ ನಲ್ವಾತನೆ ನುಡಿಯುವ ಮುಖಮುದ್ರೆ. ಇಷ್ಟನ್ನು ಕೊಟ್ಟು ಕೆಳಗಡೆ ಪ್ರಶ್ನೆ ಕೊಟ್ಟಿದ್ದಾರೆ. ಕವಿಯ ಈ ಮಾತುಗಳಲ್ಲಿ ಯಾತನೆಯಲ್ಲಿರುವ ಜೀಸಸ್ನ ಮುಖಮುದ್ರೆ ಹೇಗಿದೆ ಅಂತೇಳಿ. ಹೌದಾ? ನೋಡಿ, ಕವಿಯ ಈ ಮಾತುಗಳಲ್ಲಿ ಯಾತನೆಯಲ್ಲಿರುವ ಜೀಸಸ್ಸನ ಮುಖಮುದ್ರೆ ಹೇಗಿದೆ? ಅಲ್ಲಿ ಮುಖಮುದ್ರೆ ಅಂದ್ರೆ ಅವನ ಮುಖ ಒಂದು ಭಾವ ಏನನ್ನು ಹೊರಸೂಸುವಂಥ ರೀತಿಯೊಳಗೆ ಐತಿ ಅನ್ನೋದನ್ನು ಇಲ್ಲಿ ಅವರು ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದ್ದು ಶುಭವನ್ನು ನುಡಿಯುವಂತೆ. ಇಲ್ಲಿ ಕನ್ಫ್ಯೂಸ್ ಮಾಡ್ತಾರೆ, ಶುಭವನ್ನು ನುಡಿಯುವಂತೆ. ಅದು ನಾವೆಲ್ಲ ಪದ್ಯವಾಗಿ ಹೇಳುವಾಗ ಹೇಳ್ತಿರ್ತೀವಿ, ಒಳ್ಳೆಯ ಅಭಿಪ್ರಾಯವನ್ನು ಅಥವಾ ಒಳ್ಳೆಯ ಮಾತನ್ನು ಅವ ಅಂದರೆ ವ್ಯಕ್ತಪಡಿಸೋ ರೀತಿ ಒಳಗೆ ಅವನ ಮುಖ ಐತಿ ಅಂತೇಳಿ ಅದರ ಅದೇ ಒಂದು ರಿಲೇಟೆಡನ್ನು ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ ನೋಡಿ. ಎರಡನೇದು ನಲುಮೆಯ ನುಡಿಗಳ ನುಡಿವಂತೆ, ಮೂರನೇದು ಕೋಪವನ್ನು ಹೊರಹಾಕುವಂತೆ, ನಾಲ್ಕನೇದು ಬೇಸರವು ತುಂಬಿದಂತೆ. ಇವು ಎರಡೂ ಅಂತೂ ಅಲ್ವೇ ಅಲ್ಲ, ತಮ್ಗೆ ಗೊತ್ತಾಗ್ಬಿಡ್ತದೆ. ಇಲ್ಲಿ ಒಂದನೇದು ಮತ್ತು ಎರಡನೇದು ಏನಪ್ಪ ಅಂದ್ರೆ ನಿಮಗೆ ಇಲ್ಲಿ ಕನ್ಫ್ಯೂಸ್ ಆಗ್ತದೆ. ಅದಕ್ಕೋಸ್ಕರ ಒಂದನೇದು ಹೆಂಗಲ್ಲ ಅಂದ್ರೆ ಶುಭವನ್ನು ನುಡಿಯುವಂತೆ, ಹೌದಾ? ಈ ರೀತಿಯಾಗಿ ಇದು ಕೂಡ ಅರ್ಥ ಕಂಡ್ರೂ ಕೂಡ ಇಲ್ಲಿ ಎರಡನೇದು ನೋಡ್ರಿ, ಅಂದ್ರೆ ನಲ್ವಾತ ಅಂತಿದೆಯಲ್ಲ, ಇದನ್ನು ನೀವು ತಿಳ್ಕೊಬೇಕು. ನಲ್ವಾತ ಅಂದ್ರೆ ನಲುಮೆ, ಅಂದ್ರೆ ಒಳ್ಳೆಯ ಮಾತು, ನಲುಮೆಯ ನುಡಿಗಳು ಅಂದರೆ ಒಳ್ಳೆಯ ನುಡಿ. ಇಲ್ಲಿ ಶುಭವನ್ನು ಇದು ಬೇರೆ ಅರ್ಥ ಒಂದೇ ಇದ್ದರೂ ಕೂಡ ಇಲ್ಲಿ ಶಬ್ದಗಳು ಇಲ್ಲಿ ವ್ಯತ್ಯಾಸ ಆಗಿದೆ. ಅದಕ್ಕೋಸ್ಕರವಾಗಿ ನಲುಮೆಯ ಅಂದರೆ ನಲ್ವಾತ ನುಡಿಯುವ, ಇಲ್ಲಿ ನಲುಮೆಯ ನುಡಿಗಳ ನುಡಿವಂತೆ ಅಂದ್ರೆ ಈ ರೀತಿಯಾಗಿ ನೀವು ಮಾಡ್ಕೊಂಡು ಅರ್ಥ ಮಾಡ್ಕೋಬೇಕು. ಎರಡು ಅವು ಹತ್ತಿರ ಆನ್ಸರ್ ಇದ್ದರೂ ಕೂಡ ಈ ರೀತಿಯಾಗಿ ನೀವು ಮಾಡಬೇಕು ಅಂದ್ರೆ ಎರಡು ಆನ್ಸರ್ಗಳು ಗೊಂದಲ ಬಂದವು ಅಂತಂದರೆ ದಯವಿಟ್ಟು ನೀವು ಅಲ್ಲಿ ಹೆಚ್ಚು ವಿಚಾರ ಮಾಡಬೇಕು. ತಕ್ಷಣ ನೀವು ಭಾವೋದ್ವೇಗಗೊಂಡು ಅದನ್ನು ಹಾಕಬಾರ್ದು ಅನ್ನುವಂಥದ್ದು ನನ್ನಲ್ಲಿ ಒಂದು ಕಳಕಳಿ ವಿನಂತಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಇನ್ನೊಂದು ಏನು ಅಂತಂದರೆ, ಇಲ್ಲಿ ನಾನು ಮೊನ್ನೆ ವಿಡಿಯೋದಲ್ಲಿ ಒಂದು ಬಿಟ್ಟಿದ್ದೆ. ಇಲ್ಲಿ ಪದ್ಯ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಇಲ್ಲಿ ಕವಿ ಕುಮಾರವ್ಯಾಸ ಬರೆದಿರ್ತಕ್ಕಂಥದ್ದು. ನಾನು ಅಲ್ಲಿ ದಯವಿಟ್ಟು ತಪ್ಪು ಮಾಡಿದ್ದೀನಿ ಸ್ವಲ್ಪ, ಅಂದರೆ ನಾಗಚಂದ್ರ ಅಂಥೇಳಿ ನಾನು ಸ್ವಲ್ಪ ಅಲ್ಲಿ ತಪ್ಪು ಮಾಡಿದ್ದೀನಿ, ಕುಮಾರವ್ಯಾಸ ಕವಿ ಅದು. ಇಲ್ಲಿ ಸಾಲನ್ನು ಕೊಟ್ಟಿದ್ದಾನೆ ನೋಡಿ. ಕಲಹ ಕಾದೊಡೆ ನಾವು ರಮಿಸುವರ್ ಉಳಿದವರು ಬಳಿಕೇನು ಗಾದೆಯ ಬಳಕೆ, ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಈ ರೀತಿಯಾಗಿ ಅಂದರೆ ಭೀಮ ಮತ್ತು ದ್ರೌಪದಿ ನಡುವೆ ಸಂಭಾಷಣೆ ನಡೆದಾಗ ನೀನೇ ನನ್ನ ಕಾಪಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಆಗಿ ಅವಳು ಹೇಳುವಾಗ ಐದು ಮಂದಿ ಪಂಚಪಾಂಡವರ ಮುಂದೆ ಹೇಳೋದು ಬಿಟ್ಟು ನನ್ನ ಕಡೆನೇ ಯಾಕೆ ಬಂದು ಅನ್ನುವಂಥ ರೀತಿ ಹೇಳುವಾಗ ಈ ಒಂದು ಮಾತನ್ನು ಇಲ್ಲಿ ಅವ ಅಂದರೆ ಭೀಮನು ಕೂಡ ಹೇಳುವಂಥ ಮಾತಿದು. ಇಲ್ಲಿ ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು? ಹೌದಾ? ಈ ಒಂದು ಪದ್ಯ ಭಾಗದಲ್ಲಿ ಭೀಮನ ಮಾತು ಏನು ಅರ್ಥ ಸೂಚಿಸ್ತತಿ ಅನ್ನೋದನ್ನು ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಒಂದನೇ ಆಪ್ಷನ್ನು ಕೀಚಕನ ಮೇಲಿನ ಆಕ್ರೋಶ. ಕೀಚಕನ ಮೇಲೆ ಆಕ್ರೋಶ ಇದೆ ನಿಜ, ಆದರೆ ಈ ಒಂದು ಸಾಲಿನಲ್ಲಿ ಏನು ಅಂತಂದರೆ ಆ ಒಂದು ಅರ್ಥ ಇಲ್ಲ. ಅದಕ್ಕೋಸ್ಕರವಾಗಿ ಇದು ಒಂದನೇ ಆಪ್ಷನ್ ಆಗೋದಿಲ್ಲ. ಎರಡನೇ ಆಪ್ಷನ್ ನೋಡಿರಿ, ದ್ರೌಪದಿಯ ಮೇಲಿನ ಪ್ರೀತಿ. ದ್ರೌಪದಿಯ ಮೇಲಿನ ಪ್ರೀತಿ ಇದೆ ನಿಜ, ಆದರೆ ಇದೇ ಸಾಲಿನಲ್ಲಿ ಅವಳ ಬಗ್ಗೆನ ಅರ್ಥ ಇಲ್ಲಿ ಇಲ್ಲ. ಆಮೇಲೆ ಮೂರನೇ ಆಪ್ಷನ್ ನೋಡಿ, ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ. ಇಲ್ಲಿ ನೋಡ್ರಿ, ಕಲಹ ಕಾದೊಡೆ ನಾವು ರಮಿಸುವರ್ ಉಳಿದವರು ಬಳಕೇನು, ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲರು ಉಂಡು ಜಾರುವರು. ಅಂದರೆ ಕಲಹ ಕಾದೊಡೆ, ಯುದ್ಧ ಅನ್ನುವಂಥದ್ದು ಬಂದರೆ ನಾವು ಆಗಬೇಕು, ಅಂದರೆ ನಾವು ಸಾಯಬೇಕು, ನಾವು ಹೋರಾಟ ಮಾಡಬೇಕು. ಆದರೆ ಉಳಿದವರು ನಿನ್ನನ್ನು ಪ್ರೀತಿಸಲಿಕ್ಕೆ ಅಷ್ಟೇ ಬರುತ್ತಾರೆ. ಅದಕ್ಕೋಸ್ಕರವಾಗಿ ಒಂದು ಗಾದೆ ಮಾತನ್ನು ಹೇಳ್ತಾರಲ್ಲ, ಏನಂತಂದರೆ ಕೆಲವರು ಗಳಿಸಿದೊಡೆ ಕೆಲವರು ಉಂಡು ಜಾರುವರು. ಅಂದರೆ ನಾನು ಮಾತ್ರ ನಿನ್ನ ಕಾಪಾಡಬೇಕು, ಇನ್ನು ಉಳಿದ ನಾಲ್ಕು ಜನ ಪಾಂಡವರು ನಿನ್ನ ಪ್ರೀತಿಸಲಿಕ್ಕೆ ಅಷ್ಟೇ ಅವರು ಬರುತ್ತಾರೆ ಅನ್ನುವಂತಹ ಇನ್ನು ಉಳಿದ ಪಾಂಡವರ ಬಗ್ಗೆ ಅಸಮಾಧಾನವನ್ನುವಂಥ ಮಾತು ಈ ಒಂದು ಸಾಲಿನಲ್ಲಿ ಬರೋದರಿಂದ ದಯವಿಟ್ಟು ಇಲ್ಲಿ ಆಪ್ಷನ್ ಏನಾಗ್ತತಿ ಅಂದ್ರೆ ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ ಅಂತ ಆಗ್ತತಿ. ಹೌದಾ? ಕೀಚಕನ ಮೇಲೆ ಆಕ್ರೋಶ ಇದೆ, ದ್ರೌಪದಿ ಮೇಲೆ ಪ್ರೀತಿ ಇದೆ ನಿಜ, ಆದರೆ ಈ ಒಂದು ಸಾಲಿನಲ್ಲಿ ಅವನು ಹೇಳುವಂಥದ್ದು ಏನು ಅಂದರೆ ನಾನೇ ಯಾಕೆ ನಿನ್ನ ಕಾಪಾಡಬೇಕು, ಉಳಿದವರು ಎಲ್ಲರೂ ಜವಾಬ್ದಾರಿ ಅದಾರಲ್ಲ, ಎಲ್ಲರೂ ಇಲ್ಲಿ ಕೆಲಸ ಮಾಡಬೇಕಲ್ಲ, ಅಂದರೆ ಯುದ್ಧ ಬಂದರೆ ಸಾಯೋದು, ತೊಂದರೆ ಪಡೋದು, ಕಷ್ಟಪಡೋದು ನಾನೇ, ಉಳಿದವರು ಅವರು ಬರೀ ಸುಖವನ್ನು ಅನುಭವಿಸಲಿಕ್ಕೆ ಅಷ್ಟೇ ಬರ್ತಾರೋ ಅನ್ನುವಂಥ ಒಂದು ಭಾವ ಅಡಗಿರೋದ್ರಿಂದ ಇಲ್ಲಿ ಇನ್ನು ಉಳಿದ ನಾಲ್ವರ ಬಗ್ಗೆ ಅವನ ಒಂದು ಅಸಮಾಧಾನ ಅನ್ನುವಂಥದ್ದು ಇದರಲ್ಲಿ ಇರೋದರಿಂದ ಇಲ್ಲಿ ಮೂರನೇ ಆಪ್ಷನ್ನ ಸರಿಯಾಗ್ತದೆ. ಅಂದರೆ ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ. ಲಾಸ್ಟ್ನೇದಂತೂ ಅಲ್ಲಲ್ಲ, ಕೃಷ್ಣನ ಮೇಲಿನ ಪ್ರೀತಿ, ಇದಂತೂ ಬರೋದನ್ನೆಲ್ಲ ಇದರಾಗ ಸಂಬಂಧನೇ ಇಲ್ಲ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ನೀವೇ ಮಾಡಬೇಕು ಅಂದರೆ ಒಂದು ಪದ್ಯವನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯೊಳಗೆ ನೀವು ಇದನ್ನು ಬರೀಬೇಕು. ಯಾಕಂತಂದರೆ ನಾನು ಈಗಾಗಲೇ ಹೇಳಿರುವಂತೆ ಅ ವಿಭಾಗದಲ್ಲಿ ಬಂದಿರತಕ್ಕಂಥ ಅಂದರೆ ಪ್ರಥಮ ಭಾಗದಲ್ಲಿ ಬರ್ತಕ್ಕಂತಹ ಬಹು ಆಯ್ಕೆ ಪ್ರಶ್ನೆಗಳು ಬರ್ತಾವಲ್ಲ ಅವು, ಆಮೇಲೆ ಬಿಟ್ಟ ಸ್ಥಳಗಳು ಮತ್ತು ಹೊಂದಿಸಿ ಬರೆಯಿರಿ, ಇವುಗಳನ್ನು ಒಂದು ಸಾರಿ ಬರೆದ್ರೆ ಮತ್ತೊಂದು ಸಾರಿ ನೀವು ತಪ್ಪಾದ ಮೇಲೆ ಬರೆದ್ರೂ ಕೂಡ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ಇದನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡಿಕೊಂಡು ಬರಿಬೇಕು. ಇನ್ನು ಮುಂದಿನ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಹಾರ್ಟ್ಸ್ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡುತ್ತೇನೆ. ಆಮೇಲೆ ದೀರ್ಘಗದ್ಯ ಮೇಲೆ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಟ್ಸ್ ಪ್ರಶ್ನೆಗಳು ಚರ್ಚೆ ಮಾಡುತ್ತೇನೆ. ಅಲ್ಲಿವರೆಗೂ ನೀವು ಕಾಯಬೇಕು. ಇವನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು.